Goal of life YouTube ಚಾನಲ್ಗೆ ಸ್ವಾಗತ. ಇವತ್ತು ವೀರ ಶಿವಾಜಿ ಅಭಿಮಾನ, ಶೌರ್ಯ, ಸಾಹಸಗಳಿಂದ ಭಾರತದ ವೀರ ಎನಿಸಿಕೊಂಡಂಥ ಛತ್ರಪತಿ ಶಿವಾಜಿ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಜೀಜಾಬಾಯಿ ಮತ್ತು ಶಿವಾಜಿ ಇವರಿಬ್ಬರು ಗುರುವಾದ ದಾದಾಜಿ ಕೊಂಡದೇವರ ಬಳಿಯಲ್ಲಿದ್ದಂಥವರು. ಬಾಲ್ಯದಲ್ಲಿ ಜೀಜಾಬಾಯಿ ರಾಮಾಯಣ, ಮಹಾಭಾರತ, ಇತಿಹಾಸ, ಪುರಾಣ, ವೀರರ ಕಥೆಯನ್ನು ಹೇಳಿ ಕಾರಣ ಶಿವಾಜಿ ಮನದಲ್ಲಿ ತಾನೂ ಒಬ್ಬ ದೊಡ್ಡ ವೀರನಾಗಬೇಕೆಂದು ಆಸೆ ಬೆಳೆಸಿದಳು ಜೀಜಾಬಾಯಿ. ಜೀಜಾಬಾಯಿ ಶಿವಾಜಿಯನ್ನ ಬೆಳಗ್ಗೆ ಎಬ್ಬಿಸಬೇಕಾದರೆ ಏಳು ಮಹಾರಾಜ, ಯುವರಾಜ ಎಂದೇ ಎಬ್ಬಿಸುತ್ತಿದ್ದಳಂತೆ. ಗುರುಗಳಿಂದ ಕತ್ತಿ ವರ್ಷೆ, ಕುದುರೆ ವರ್ಷೆ, ಸವಾರಿ ಮುಂತಾದ ವಿದ್ಯೆಯನ್ನು ಕಲಿತ ಶಿವಾಜಿ 16ನೇ ವಯಸ್ಸಿನಲ್ಲಿ ತೋರಣ ದುರ್ಗವನ್ನು ಗೆದ್ದು ಬಿಟ್ಟ. ಆ ಕೋಟೆಯ ಮೇಲೆ ಕೇಸರಿ ಧ್ವಜದ ಹಾರಿಸಿದ ವೀರ. ಅಲ್ಲಿನ ನೆಲವನ್ನು ಅಗೆದಾಗ ಅಪಾರವಾದ ಸಂಪತ್ತು ಶಿವಾಜಿಗೆ ಸಿಗಿತ್ತು. ಶಿವಾಜಿ ಸೈನಿಕರು, ಅಭಿಮಾನಿಗಳು ಆಶಾರಹಿತರಾಗಿದ್ದರು. ಎಲ್ಲರೂ ಸಂಪತ್ತು ಶಿವಾಜಿಯ ಬೊಕ್ಕಸವನ್ನು ಸೇರಿತ್ತು. ಶಿವಾಜಿ ಬಿಜಾಪುರ ಮೇಲೆ ಆಕ್ರಮಣ ಮಾಡುತ್ತಾನೆಂದು ಊಹಿಸಿದ ಬಿಜಾಪುರ ಸುಲ್ತಾನ ಧೂರ್ತತನದಿಂದ ಶಿವಾಜಿಯನ್ನು ಬಂಧಿಸಿ ಚಿತ್ರಹಿಂಸೆಗೊಳಿಸಲಾಗುವುದೆಂದು ಸುದ್ದಿ ಹರಡಿಸಿದನು. ಆದರೆ ದಿಲ್ಲಿ ಬಾದ್ಶಾಹನ ಸ್ನೇಹದ ಬಲದಿಂದ ತಂದೆಯನ್ನು ಬಿಡಿಸಿದನು. 23ನೇ ವಯಸ್ಸಿನಲ್ಲಿ ಕೊಂಡಣ, ಪುರಂದರ, ಕಲ್ಯಾಣ ಮುಂತಾದ 40 ಕೋಟೆಗಳನ್ನು ಗೆದ್ದನು. ಔರಂಗಜೇಬನ ದಕ್ಷಿಣ ಭಾರತ ಆಡಳಿತಾಧಿಕಾರಿಯಾದ ಶಾಯಿಸ್ತೆ ಖಾನನನ್ನು ಅವನ ಬಿಡಾರದಲ್ಲಿ ಗಾಯಗೊಳಿಸಿದನು. ಶಿವಾಜಿಯು ಶೂರ, ಧೀರ, ಭಕ್ತಿವಂತ ಮತ್ತು ಉದಾರನಾಗಿದ್ದನು. ಅವನ ಪತ್ನಿ ಸತಿಬಾಯಿ ಸಹ ರಾಜನೀತಿಯಲ್ಲಿ ಆಸಕ್ತಿ ಹೊಂದಿದ್ದಳು. ಕ್ರಿಸ್ತಶಕ 1674ರಲ್ಲಿ ರಾಯಗಢದಲ್ಲಿ ಶಿವಾಜಿಯ ಪಟ್ಟಾಭಿಷೇಕ ಮಹೋತ್ಸವ ನಡೆಯಿತು. ವಿಜೃಂಭಣೆಯಿಂದ ಶಿವಾಜಿ ಬಿಜಾಪುರದ ಅಫ್ಜಲ್ ಖಾನನನ್ನು ಕೊಂದನು, ತಂದೆಯನ್ನು ಬಿಡಿಸಿಕೊಂಡನು. ದಿಲ್ಲಿ ಬಾದ್ಶಾ ಔರಂಗಜೇಬನು ರಾಜ ಜಯಸಿಂಹನು ಶಿವಾಜಿಯ ಸೇರಿಸಲು ಕಳಿಸಿದನು.
ಜಯಸಿಂಹ ಬಿಜಾಪುರದ ಸುಲ್ತಾನನೊಂದಿಗೆ ಸೇರಿದನು. ಶಿವಾಜಿಯು ಔರಂಗಜೇಬನ ಗುಲಾಮಗಿರಿಯನ್ನು ಒಪ್ಪಿದವನಂತೆ ಅವನನ್ನು ನೋಡಲು ಹೋದಾಗ ಔರಂಗಜೇಬ ಕಾಣಿಸಿಕೊಳ್ಳಲಿಲ್ಲ. ಶಿವಾಜಿಯನ್ನು ಬಂಧಿಸಿದನು. ಶಿವಾಜಿಯು ಕೊಲ್ಲಲು ಔರಂಗಜೇಬನು ನಿರ್ಧರಿಸಿದ್ದನು. ಶಿವಾಜಿಯ ಜ್ವರ ಬಂದಂತೆ ನಟಿಸಿ ತನ್ನ ಸೈನಿಕರನ್ನು ಕರೆಸಿದನು. ಮಿಠಾಯಿ ಬುಟ್ಟಿಯಲ್ಲಿ ಕುಳಿತು ಔರಂಗಜೇಬನ ಬಂಧನದಿಂದ ಶಿವಾಜಿ ಪಾರಾದನು. ಶಿವಾಜಿಯು ಬೆನ್ನಟ್ಟಿದರು, ಆದರೆ ಶಿವಾಜಿ ಮತ್ತು ಸೈನಿಕರು ಅಲ್ಲಿಂದ ಬಹುದೂರ ಬಂದುಬಿಟ್ಟಿದ್ದರು. ಔರಂಗಜೇಬನಿಗೆ ನಿರಾಶೆಯಾಯಿತು. ಶಿವಾಜಿ ತಾಯಿಗೆ ವಂದಿಸಿ ಅಧಿಕಾರ ಸ್ವೀಕರಿಸಿದನು. ಹಿಂದೂ ಸಾಮ್ರಾಜ್ಯವನ್ನು ಸ್ಥಾಪಿತ ಶಿವಾಜಿಯು ಮಹಾರಾಷ್ಟ್ರದ ಸಂತರನ್ನು ಗೌರವಿಸಿದರು. ಜ್ಞಾನದೇವ, ತುಕಾರಾಮ್, ರಾಮದಾಸ್ ರ ಶಿಷ್ಯನಾಗಿದ್ದನು. ಶಿವಾಜಿಯು ಭಾರತೀಯರಲ್ಲಿ ಅಭಿಮಾನವನ್ನು ಬಿತ್ತಿ ಅವರನ್ನು ಶೂರರನ್ನಾಗಿಸಿದನು. ಆದರೆ ಕ್ರಿಸ್ತಶಕ 1680ರಲ್ಲಿ ಇನ್ನಿಲ್ಲವಾದನು. ಆದರೆ ಅವನ ಕೀರ್ತಿಯು ಕಾರ್ಯಗಳು ಅಜರಾಮರವಾಗಿದೆ. ಶಿವಾಜಿಯು ಆಡಳಿತವು ಅತ್ಯಂತ ಶ್ರೇಷ್ಠವಾಗಿತ್ತು. ಭೂ ಕಂದಾಯ ಸಂಗ್ರಹ, ನ್ಯಾಯಾಂಗ ವ್ಯವಸ್ಥೆಯ ಆಡಳಿತ ಅನುಕೂಲಕ್ಕಾಗಿ ಮೂರು ಭಾಗ ಮಾಡಿದ್ದನು. ಉತ್ತಮ ಮಂತ್ರಿಗಳಿಂದ ಕಾರ್ಯ ನಡೆಸಿದರು. ಅತ್ಯಂತ ಶ್ರೇಷ್ಠ ಕಾರ್ಯಗಳಾಗಿವೆ. ಶಿವಾಜಿ ಶಿವನೇರಿ ದುರ್ಗದಲ್ಲಿ ಜನಿಸಿದಂಥವರು. ಇವನ ತಂದೆ ಶಹಾಜಿ ಮತ್ತು ತಾಯಿ ವೀರಮಾತೆ ಜೀಜಾಬಾಯಿ ಆಗಿದ್ದಾರೆ. ಇಷ್ಟೆಲ್ಲ ಶಿವಾಜಿ ತುಂಬ ವೀರನಾಗಿ ಬೆಳೆಯುವುದಕ್ಕೆ ಅವನ ತಾಯಿ ಜೀಜಾಬಾಯಿ ಅವನು ಚಿಕ್ಕಂದಿನಲ್ಲಿ ಅವನಿಗೆ ಶೂರರ ವೀರರ ಕಥೆಯನ್ನು ಹೇಳಿ ಪ್ರೋತ್ಸಾಹಿಸಿ ಕತ್ತಿ ವರ್ಷೆ ಮುಂತಾದ ವಿದ್ಯೆಗಳನ್ನು ಚಿಕ್ಕಂದಿನಲ್ಲಿ ಕಲಿಸಿಕೊಟ್ಟಿದ್ದಾಗ ಮಾತ್ರ ಅವನು 12ನೇ ವಯಸ್ಸಿಗೆ ಸಾಮ್ರಾಜ್ಯವನ್ನು ಸ್ಥಾಪಿಸುವಷ್ಟು ವೀರನಾಗಿದ್ದನು. ಹೀಗಾಗಿ ಶಿವಾಜಿಯು ಈ ದೇಶ ಕಂಡ ಮಹಾನ್ ವೀರ ಎಂದು ಹೇಳಬಹುದು. ಇಲ್ಲಿ ವಿಡಿಯೋವನ್ನು ನೋಡಿದಂಥ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.